ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಪಕ್ಕದ ಮನೆ ಪಾರ್ವತಮ್ಮ, ಎದುರು ಮನೆ ಯಶೋದಮ್ಮ, ಮಾಡಿ ಮನೆ ಮಲ್ಲಮ್ಮನವ್ರೆ ಹುಷಾರಾಗಿ ಓಟ ನೀಡ್ಬೇಕ್ರಮ್ಮ.
ಪಕ್ಕದ ಮನೆ ಪಾರ್ವತಮ್ಮ, ಎದುರು ಮನೆ ಯಶೋದಮ್ಮ, ಮಾಡಿ ಮನೆ ಮಲ್ಲಮ್ಮನೋರೆ ಹುಷಾರಾಗಿ ಓಟ್ನ ನೀಡ್ಬೇಕ್ರಮ್ಮ.
ಓ ಸುಶೀಲಕ್ಕ, ನಿಮ್ ಓಟ್ ಯಾರ್ಗೆ?
ನಮ್ಮ ಯಜಮಾನ್ರು ಯಾರಿಗೆ ಹೇಳ್ತಾರೋ ಅವರಿಗೆ.
ಇದ್ಯಾಕ್ರಕ್ಕ ಹಿಂಗಂತೀರಿ, ಸ್ವಾತಂತ್ರ್ಯ ಬಿಟ್ಕೊಡ್ತೀರಿ, ಹಕ್ಕು ಚಲಾಯಿಸೋ ಕಾಲ ಬಂದೈತಕ್ಕ.
ಇದ್ಯಾಕ್ರಕ್ಕ ಹಿಂಗಂತೀರಿ, ಸ್ವಾತಂತ್ರ್ಯ ಬಿಟ್ಕೋತೀರಿ, ಹಕ್ಕು ಚಲಾಯಿಸೋ ಕಾಲ ಬಂದೈತ್ರಕ್ಕ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಕರೇಣ, ನಿಮ್ಮ ಓಟು?
ನಮ್ ಬುದ್ಧಿಯವರು ಹೆಂಗ್ ಹೇಳ್ತಾರೋ ಹಂಗೆಯಾ.
ಬುದ್ಧಿಗಿದ್ದಿ ಐತೆ ನನ್ನ, ಯಾರ್ ಮಾತು ಕೇಳ್ಬೇಡಣ್ಣ, ನಿಂತ ನನ್ ಯಾಕಿಲ್ಲಿ ಮಾರ್ಕೋಂತ್ಯಣ್ಣ.
ಬುದ್ಧಿಗಿದ್ದಿ ಐತೆ ನನ್ನ, ಯಾರ್ ಮಾತು ಕೇಳ್ಬೇಡಣ್ಣ, ನಿಂತ ನನ್ ಯಾಕಿಲ್ಲಿ ಮಾರ್ಕೋಂತ್ಯಣ್ಣ.
ರಾಮಣ್ಣಂಗೂ ಏಳು ತಿಮ್ಮಣ್ಣಂಗೂ ಏಳು ವಯಸ್ಸಾದವ್ರನ್ನೆಲ್ಲ ಕರ್ಕೊಂಡ್ ಬರ್ಬೇಕ್ರಣ್ಣ.
ರಾಮಣ್ಣಂಗೂ ಏಳು ತಿಮ್ಮಣ್ಣಂಗೂ ಏಳು ವಯಸ್ಸಾದವ್ರನ್ನೆಲ್ಲ ಕರ್ಕೊಂಡ್ ಬರ್ಬೇಕ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹ ಚುನಾವಣೆ ಬಂದೈತ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹಾ ಚುನಾವಣೆ ಬಂದೈತ್ರಣ್ಣ.
ಲೋ ಕೃಷ್ಣ, ನಿಂದು ಒಂದು ಓಟೈತೆ ಕಣ್ಲಾ.
ವಾ, ನಾನೊಬ್ಬ ಓಟ್ ಹಾಕ್ಬಿಟ್ರೆ ದೇಶ ಉದ್ಧಾರ ಆಗ್ಬಿಡ್ತದ?
ಯಾಕ್ಲ ಕೃಷ್ಣ ಹಿಂಗಾಗ್ಬಿಟ್ಟೆ, ದೇಶ ಕಟ್ಟೋದ್ ಮರ್ತೋಗ್ಬಿಟ್ಟೆ, ಛಲ ಗುರಿ ಸಾಧನೆ ಇರ್ಬೇಕಣ್ಲಾ.
ಯಾಕ್ಲ ಕೃಷ್ಣ ಹಿಂಗಾಗ್ಬಿಟ್ಟೆ, ದೇಶ ಕಟ್ಟೋದ್ ಮರ್ತ್ ಹೋಗ್ಬಿಟ್ಟೆ, ಛಲ ಗುರಿ ಸಾಧನೆ ಇರ್ಬೇಕಣ್ಣ.
ಸ್ವತಂತ್ರ ನಾಡು ನಮ್ದು, ಪ್ರಜಾ ಪ್ರಭುತ್ವ ನಮ್ದು, ನಮ್ಗಿಷ್ಟ ಬಂದೋರ್ಗ್ ಓಟು ನೀಡ್ಬೇಕ್ರಣ್ಣ.
ಸ್ವತಂತ್ರ ನಾಡು ನಮ್ದು, ಪ್ರಜಾಪ್ರಭುತ್ವ ನಮ್ದು, ನಮ್ಗಿಷ್ಟ ಬಂದೋರ್ಗೋಟು ನೀಡ್ಬೇಕ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ ಮಹ ಚುನಾವಣೆ ಬಂದೈತ್ರಣ್ಣ.
ಮಹಾ ಚುನಾವಣೆ ಬಂದೈತ್ರಣ್ಣ, ಮಹಾ ಚುನಾವಣೆ ಬಂದೈತ್ರಣ್ಣ.
ಹೌದು, ಮತದಾನ ನಮ್ಮ ಹಕ್ಕು. ಬನ್ನಿ, ಬಲಿಷ್ಠ ಭಾರತಕ್ಕಾಗಿ ಮತದಾನ ಮಾಡೋಣ.